ದಯವಿಟ್ಟು ನಿಮ್ಮ ವಾಟ್ಸ್ಆಪ್ ಅಲ್ಲಿ, ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಗಳಲ್ಲಿ ದಯವಿಟ್ಟು Rajanivasa trailer ಅನ್ನ ಎಲ್ಲರೂ ಅಪ್ಲೋಡ್ ಮಾಡಿ, ಶೇರ್ ಮಾಡಿ. ಅಂಡ್ ಆದಷ್ಟು ಹೆಚ್ಚು ಹೆಚ್ಚು ಕನ್ನಡಿಗರಿಗೆ, ಬರೀ ಕನ್ನಡಿಗರಿಗೆ ಮಾತ್ರ ಅಲ್ಲ, ದೇಶಾದ್ಯಂತ ನಮ್ಮ ಈ ಒಂದು ಟ್ರೈಲರ್ನ ತಲುಪಿಸೋ ಪ್ರಯತ್ನವನ್ನ ನಾವೆಲ್ಲರೂ ಒಟ್ಟಾಗಿ ಮಾಡೋಣ ಅಂತ ನಿಮ್ಮಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಡಾಕ್ಟರ್ ವಿಷ್ಣು ಸೇನಾ ಸಮಿತಿಯ ರಾಜ್ಯಾಧ್ಯಕ್ಷರು ಶ್ರೀ veerakaputrasrinivasa sir ದಯವಿಟ್ಟು ವೇದಿಕೆಗೆ ಬರ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ನಾವು ಸಿನಿಮಾದವರಲ್ಲ, ಅಂಜನಪ್ಪ ಅವ್ರಿಗೋಸ್ಕರ ಬಂದಂಥ ಅಣ್ಣ. ಕನ್ನಡಿಗ ಗಟ್ಟಿಯಾಗದು ಹೊರತು ಕನ್ನಡ ಗಟ್ಟಿಯಾಗಲ್ಲ ಅನ್ನುವಂಥದ್ದು ಒಂದು ಪುರಾತನ ನಿಲುವು ನನ್ನದು. ಆ ಹಿನ್ನೆಲೆಯಲ್ಲಿ ಕನ್ನಡಿಗರೆಲ್ಲ ಉದ್ಯಮಿಗಳಾಗಬೇಕು, ಕನ್ನಡದ ಮಕ್ಕಳಿಗೆ ಕೆಲಸಗಳು ಕೊಡಬೇಕು ಅಂತ ಹೇಳ್ತಾ ಇರ್ತೀವಿ. ನಮ್ಮ ಅಂಜನಪ್ಪ ಅವರು ಸೀರಿಯಸ್ ಆಗಿ ತಗೊಂಡು ಉದ್ಯಮ ಶುರು ಮಾಡಿದ್ದಾರೆ, ಬಟ್ ಸಿನಿಮೋದ್ಯಮಕ್ಕೆ ಬಂದಿದ್ದಾರೆ, ಅದೇ ಭಯ ಆಗ್ತಾ ಇರೋದು. ಸಿನಿಮಾಗಳು ಸಾಕಷ್ಟು ಬರ್ತಿದ್ದಾವೆ, ನೂರಾರು ಸಿನಿಮಾಗಳು ಬರ್ತಿದ್ದಾವೆ. ಬಟ್ ಇಲ್ಲಿರುವಂತಹ ಬಹುತೇಕ 90% ಕನ್ನಡ ಸಿನಿಮಾ ನಾವೇ ನೋಡಿಲ್ಲ. ಕನ್ನಡದಲ್ಲಿ ಕರ್ನಾಟಕದ ಥಿಯೇಟ್ರ್ ಮಟ್ಟಿಗೆ ಡಿಮ್ಯಾಂಡ್ ಆ್ಯಂಡ್ ಸಪ್ಲೈ ಪಾಲಿಸಿ ಜಾರಿಯಲ್ಲಿದೆ. ಯಾವ ಕಂಟೆಂಟನ್ನು ಜನ ನೋಡ್ತಿದ್ರೋ ಅದು ಥಿಯೇಟ್ರಿಗೆ ಬರ್ತಿದೆ. ಕನ್ನಡಿಗರು ಥಿಯೇಟ್ರ್ ಸಿಗ್ತಾ ಇಲ್ಲ, ನಮಗೆ ಕನ್ನಡ ಸಿನಿಮಾಗಳು ಓಡ್ತಾ ಇಲ್ಲ ಅನ್ನೋದಕ್ಕಿಂತ ಅಂಥ ಕಂಟೆಂಟ್ ಕೊಡ್ತಾ ಇದ್ದೀವ ಅನ್ನೋಂಥದ್ದು ಒಂದು. ಎರಡನೇದು, ಕ್ವಾಲಿಟಿ ಸಿನಿಮಾಗಳನ್ನ ಎಷ್ಟು ಪ್ರಮಾಣದಲ್ಲಿ ಮಾರ್ಕೆಟಿಂಗ್ ಮಾಡ್ತಾ ಇದ್ದೀವಿ ಅನ್ನೋದು. ಒಳ್ಳೆ ಸಿನಿಮಾ ಬಂದಿದೆ ಗೊತ್ತಾಗದೇ ಇರುವಂತಹ ಸ್ಥಿತಿ ಇವತ್ತು ಕನ್ನಡದ ಮಟ್ಟಿಗಿದೆ. ಮತ್ತು ಇನ್ನೊಂದು ಕೌಟುಂಬಿಕ ವಾತಾವರಣ. ಮೊದಲೆಲ್ಲ ಮೊನ್ನೆ ಕೆಲವು ಹಿರಿಯ ನಿರ್ದೇಶಕರು ಹಂಚ್ಕೋತಾ ಇದ್ರು, ಎಲ್ಲ ಒಟ್ಟಿಗೆ ಊಟ ಮಾಡ್ತಿದ್ರಂತೆ ನಿರ್ದೇಶಕರು, ಹೀರೋ, ಹೀರೋಯಿನು, ಪೋಷಕ ನಟರು ಎಲ್ಲ. ಇವತ್ತು ಹೇಗಾಗಿದೆ ಚಿತ್ರರಂಗ ಅಂತಂದರೆ, ಒಬ್ಬ ಪುಟ್ಟ ಕಲಾವಿದ ಕೂಡ ಒಂದು Caravan ಮಾಡಿಕೊಂಡು ಸಪ್ರೇಟಾಗಿ ಹೋಗಿ ಊಟ ಮಾಡುವಂತಹಷ್ಟು ಗೋಡೆಗಳನ್ನು ಎದುರ್ಸ್ಕೊಂಡ್ಬಿಟ್ಟಿದ್ದಾರೆ. ಯಾರ ಬಗ್ಗೆಯೂ ಆತ್ಮೀಯತೆ ಇಲ್ಲ, ಯಾರ ಬಗ್ಗೆಯೂ ಆಪ್ತತೆ ಇಲ್ಲ. ಜೊತೆಗೆ ಇವತ್ತು ಅಂಜನಗೌಡರು ಇವತ್ತು ಸಿನಿಮಾ ಈ ಒಂದು ಕಾರ್ಯಕ್ರಮ ಮಾಡಬೇಕಂತಂದರೆ ಬಹುಶಃ ಅವರು ಇನ್ನೊಂದು ಜನ್ಮ ಪಡೆದಿದ್ದಾರೆ ಅಂತ ನಂಗೆ ಗೊತ್ತಿದೆ. ಯಾಕಂದರೆ ಒಬ್ಬೊಬ್ಬ ಕಲಾವಿದರನ್ನ ಆಹ್ವಾನಿಸ್ಬೇಕಾದ್ರೆ ಎಷ್ಟು ಸರ್ಕಸ್ ಮಾಡಬೇಕಾಯ್ತು ಅಂತಂದರೆ, ಅರೆ ಕನ್ನಡ ಸಿನಿಮಾ ತಾನೇ, ಬರ್ಲಿಕ್ಕೇನಿದೆ, ಯಾರೋ ಒಬ್ಬರು ಅವರು ಒಂದು ದಿವಸ ಅದೇ ಹಂತದಲ್ಲಿ ಇದ್ರಲ್ವ, ಬಂದು ಸಪೋರ್ಟ್ ಮಾಡಬೇಕಲ್ಲ. ಬಟ್ ಪ್ರತಿಯೊಬ್ಬರು ಒಂದೊಂದು ಕಾರಣ ಹೇಳಿದ್ದಾರೆ, ಎಷ್ಟು ಜನ ಹೇಳಿದ್ದಾರೆ ನನಗೆ ಗೊತ್ತಿದೆ. ಅದ್ರ ಮಧ್ಯದಲ್ಲಿ ಆದಿತ್ಯ ಅವರು ಬಂದು ಇಲ್ಲಿ ಅವ್ರ ತಂದೆಯವರು ಈ ನಾಡಿನ ಮೇರು ನಿರ್ದೇಶಕರು, ಆ ಜವಾಬ್ದಾರಿಯನ್ನು, ಆ ಪರಂಪರೆಯನ್ನು ಮುಂದುವರ್ಸ್ಕೊಂಡು ಹೋಗ್ಲಿಕ್ಕೆ ಅವರೊಂದು ಆ ಜವಾಬ್ದಾರಿಯನ್ನು ಅರಿತು ಇಲ್ಲಿ ತನಕ ಬಂದಿದ್ದಾರೆ. ಅವ್ರಿಗೆ ನಾನು ಅಭಿನಂದನೆಗಳನ್ನು ಬಯಸ್ತೇನೆ. ಸೊ ಈ ತರಹದ ಒಂದು ಅಟ್ಲೀಸ್ಟ್ ಹೊಸಬರು ಬಂದಾಗ ಮಾಡುವಂತಹ ಒಂದು ಕೌಟುಂಬಿಕ ವಾತಾವರಣ ಸೃಷ್ಟಿಯಾದರೆ ಅವರಿಗೆ ಇನ್ನೊಂದಷ್ಟು ಉತ್ಸಾಹ ಬರುತ್ತೆ. ಸಿನಿಮಾ ಮಾಡೋದಕ್ಕಿಂತ ಸಿನಿಮಾನ ತಲುಪಿಸುವಂಥದ್ದು ಭಾಳ ದೊಡ್ಡ ಕೆಲಸ ಆಗ್ಬಿಟ್ಟಿದೆ. ಆ ಹಿನ್ನೆಲೆಯಲ್ಲಿ ಈ ಸಿನಿಮಾ ರಾಜನಿವಾಸ ಭಾಳ ಅದ್ಭುತವಾಗಿ ಟ್ರೈಲರ್ನಲ್ಲಿ ಕಟ್ಕೊಟ್ಟಿದ್ದಾರೆ, ಭಾಳ ಶ್ರಮ ಹಾಕಿದ್ದಾರೆ ಮಿಥುನ್, ಲೋಕೇಶ್ ಗೌಡ್ರು ಮತ್ತು ಅಂಜನಪ್ಪ ಅವರು. ಅವರ ಎಲ್ಲ ಶ್ರಮವೂ ಕೂಡ ಲಾಭವಾಗಿ ಪರಿವರ್ತನೆ ಆಗಲಿ ಅಂತ ಆಶಿಸ್ತಾ ನನ್ನ ಮಾತುಗಳು ಮುಗಿಸ್ತೀನಿ.